ಹಲೋ ಎವ್ರಿವನ್, ನಾವೆಲ್ಲ ಫ್ರೆಂಡ್ಶಿಪ್ ಡೇನ ಸಣ್ಣದಾಗಿ ಸೆಲೆಬ್ರೇಟ್ ಮಾಡುವ ಅಂತ ಹೇಳಿ ದೀಪಕ್ ಅವರ ಮನೆಗೆ ಹೊರಟ್ವಿ. ಸ್ವಲ್ಪ ನಾವು ಹೋಗುವಾಗ ಲೇಟ್ ಆಯಿತು, ಅದಕ್ಕೋಸ್ಕರ ಬಿರಿಯಾನಿ ಮತ್ತು ಕಬಾಬ್ ಹಾಗೆ ಕರ್ಡ್, ಒಬ್ಬರು ವೆಜ್ ಇದ್ದರು, ಅದಕ್ಕೋಸ್ಕರ ಒಂದು ಕ್ಯಾಬೇಜ್ ಪಲ್ಯ ಮಾಡುವ ಅಂತ ಎಲ್ಲ ಬೇಗ ಬೇಗ ರೆಡಿ ಮಾಡಿದ್ವಿ. ಸೊ ಮಸಾಲೆ ಎಲ್ಲ ಕಲಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ವಿ. ಆಗುವಾಗಲೇ ನಮ್ಮ ದೀಪಕ್ ಅವರ ಎರಡನೇ ಮಗು ನಿದ್ದೆಯಲ್ಲಿದ್ದರು ನಾವು ಬರುವಾಗ. ಸೊ ಫುಲ್ ನಮ್ಮನ್ನು ನೋಡಿ ಎಲ್ಲ ಫುಲ್ ಸರ್ಪ್ರೈಸ್ ಆಗಿದ್ದ. ಹಾಗೆ ದೊಡ್ಡ ಮಗ ನೋಡಿ ಫುಲ್ ಪೋಖ್ರಿಯಲ್ಲಿ ಆಟ ಆಡ್ತಿದ್ದಾನೆ. ಈ ಕಡೆ ನಮ್ಮ ಕಿಣಿ ಸರ್ ಅವರಿಗೋಸ್ಕರ ಕ್ಯಾಬೇಜನ್ನು ಕಟ್ ಮಾಡ್ತಾ ಇದ್ದಾರೆ. ನಮ್ಮ ನಿರೀಕ್ಷಾ ಮೇಡಮ್ ಅವ್ರು ಕ್ಯಾಬೇಜ್ ರೆಡಿ ಮಾಡ್ತಾ ಇದ್ದಾರೆ.
<laughs> ಏನ ಮಂತಂದಿಲ್ಲ ಮೇಡಮ್? ಎಂಚ ಮನ್ಪು ಮೇಡಮ್ ಕ್ಯಾಬೇಜ್? ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ರಿಜ್ಜಿ ಮೇಡಮ್.
ಬೆಳ್ಳುಳ್ಳಿ ಸಿಕ್ತು ಸ್ವಲ್ಪ, ಅದನ್ನ ಮೆಲ್ವಿನವರು ಏನೋ ಹೊಸದು ಹೊಸದಲ್ಲೆಲ್ಲ ತೆಗೆದು, ಸಿಪ್ಪೆಲ್ಲ ತೆಗೆದು ಡಸ್ಟ್ಬಿನ್ಗೆಲ್ಲ ಹಾಕಿ ಏನೋ ಒಂದು ಮಾಡ್ತಿದ್ದಾರೆ.
ನಾವು ದಕ್ಕುನ್ ಫೋನಾಗ ಹೆಂಗೆ ಕಾರ್ಡ್ ದಕ್ಕು.
ಎಲ್ಲ ಸೇರಿಕೊಂಡು ಕ್ಯಾಬೇಜ್ ಪಲ್ಯ ಎಲ್ಲ ರೆಡಿ ಮಾಡ್ತಿದ್ವಿ. ಈ ಕಡೆಯಿಂದ ದೀಪಕ್ ಅವ್ರು ಏನೋ ಸರ್ಕಸ್ ಮಾಡ್ತಿದ್ದಾರೆ. ಇದ್ದ ಪತ್ತೆ ಎಲ್ಲ ಪಾತ್ರೆ ಎಲ್ಲ ತೆಗೆದು ಕೊಡ್ತಿದ್ರು ನಮಗೆ. ಈ ಕಡೆ ನಮ್ಮ ಪ್ರೇಕ್ಷಕ ಬಾಂಧವರು ಸೈಡಲ್ಲಿ ನಿಂತ್ಕೊಂಡು ಏನು ಮಾಡಬೇಕು ಏನು ಬಿಡಬೇಕು ಗೊತ್ತಾಗದೆ ಸೈಡಲ್ಲಿ ನಿಂತ್ಕೊಂಡಿದ್ದಾರೆ. ಈ ಕಡೆಯಿಂದ ಬಂದರು ನೋಡಿ ನಮ್ಮ ಮೆಲ್ವಿನ್ ಡ್ಯಾನ್ಸಿಂಗ್ ಸ್ಟಾರ್.
ಬಿರಿಯಾನಿ ತುಂಡಿಯಾ ಅಲ್ದನ ಬಿರಿಯಾನಿ ಎಲ್ಲ.
ಐಟ್ ನೀರು ಜಾಸ್ತಿ ಅಣ್ಣ ಅಂದು ಬಿರಿಯಾನಿ ತೇಲೊಂದುಂಡು ಮಿತ್ತು.
ಕ್ಯಾಬೇಜ್ ಮಾಡ್ರಿ ಬಲ್ಲ.
ಎಂತ? ఒక ಅರ್ಧ ಗಂಟೆ ಕೂಡ ಬರ್ಪೆ ಇಸೆ ಬರ್ಪೆ.
ವಿಡಿಯೋ ಆತೆ ಆತೆ ಬಿಡು.
ಆತಾತೆ ಬುಡ್ಕೈಸೆ.
ನಮ್ಮ ಮೆಲ್ವಿನ್ ಅಂಡರ್ ಮೆಲ್ವಿನ್
ಒಂಚೂರು ಎಂಕಲ್ ಒಂಚೂರು ನೀರು ಜಾಸ್ತಿ ಆಗ್ತದೆ.
ನೀರಿಗೆ
ಒಂಚೂರು ಕೊದ್ದೆನು ಮೆಲ್ಲದಿಲ್ಲ ಒಂದು ಮೆಲ್ಲದ ಒಂದು ಮಸ್ತ್ ಒಂಚೂರು ಪತ್ತು ಬಿಡಲ್ಲ ನೀರು ಜಾಸ್ತಿ ಆಗ್ತದೆ.
ನೀರು ಕಲೆ ಅವು ಒಂದಿಷ್ಟು.
ಏನು?
ಅವು ಅಂಚೆ ಗೊತ್ತು ನೀವು.
My life, it's now or never. But I ain't gonna live forever.
ಮಗಲೇ ದಾಲ ಗೊತ್ತಿಜ್ಜಿಯ ಜೋಕ್ರೆ.
ನೀರು ಮಿಕ್ಕಿ.
ಹಾ ರಶಿದಾ, ಅಕ್ಷಿ, ಜಾಗ್ರತೆ ಪೂರ.
ಈ ಕಡೆಯಿಂದ ನಮ್ಮ ಮೆಲ್ವಿನ್ ಅವರು ಡ್ಯಾನ್ಸಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಮಗೂ ಆಸೆ ಆಗ್ತಾಯಿತ್ತು ಡ್ಯಾನ್ಸ್ ಮಾಡಲಿಕ್ಕೆ. ಸ್ವಲ್ಪ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇದ್ವಿ, ಆದರೂ ಮನಸ್ಸು ತಡ್ಕೊಳ್ಳಿಲ್ಲ. ನಾನು ಮತ್ತು ನಿರೀಕ್ಷಾ ಬಂದು ಸ್ವಲ್ಪ ಡ್ಯಾನ್ಸ್ ಮಾಡಿದ್ವಿ ಮತ್ತು ಪುನಃ ಅಡುಗೆ ಮಾಡಲಿಕ್ಕೆ ಹೋದ್ವಿ.
ಸ್ವಾತಿ, ಏನ ಮಂತೊಂದುಲ್ಲಾರು?
ಚಿಕನ್ ರೆಡಿ ಆಗ್ತದೆ.
ಬಕಾರ್ನ ಓ ಮೇಡಮ್ ನೇನ ಒಂದುಂಡು ಏನೋ ಅಂತಂದುಲ್ಲಾರು?
ಟೊಮೆಟೊ ಸಾರು.
ಟೊಮೆಟೊ ಸಾರ. ಬಕ ಮೇಡಮ್ ಈರು?
ಲಾಸ್ಟ್ಗೆ ಮೆಲ್ವಿನ್ ಅವ್ರು ಬಂದರು, ಕಬಾಬ್ ನಾನೇ ಮಾಡಿ ಕೊಡ್ತೇನೆ ಅಂತ ಹೇಳಿ. ಈ ಕಡೆಯಿಂದ ನಾನು ಚಿಕನ್ ಬಿರಿಯಾನಿ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಸೊ ಎಲ್ಲ ರೆಡಿ ಆಯಿತು ಫೈನಲಿ. ಊಟ ಕೂತ್ಕೊಂಡ್ವಿ. ಊಟ ಕೂತ್ಕೊಳ್ಳುವಾಗಲೇ ಆಯಿತು, 2:30 ಏನೋ ಆಗಿತ್ತು ನಾವು ಊಟ ಮಾಡುವಾಗ. ಚೆನ್ನಾಗಿತ್ತು ಬಿರಿಯಾನಿ ಎಲ್ಲ, ಸೂಪರಾಗಿ ಬಂದಿತ್ತು. ಎಲ್ಲ ಮುಗಿದ ಮೇಲೆ ನಾವು ಹೊರಟ್ವಿ ಫಾಲ್ಸಿಗೆ ಹೋಗುವ ಅಂತ ಹೇಳಿ. ದೀಪಕ್ ಅವರ ಮನೆ ಹತ್ರನೇ ಸಣ್ಣದಾಗಿ ಒಂದು ಫಾಲ್ಸ್ ಉಂಟು, ಬಟ್ ಸೂಪರ್ ಆಗಿದೆ ಫಾಲ್ಸ್. ಎಲ್ಲ ಮಜಾ ಮಾಡಿಕೊಂಡು ಹೊರಟುವಾಗಲೇ ಮಳೆ ಶುರುವಾಯಿತು. ತುಂಬ ಚಳಿ ಆಗ್ತಿತ್ತು. ಬಟ್ ಒಂದ್ಸಲ ಒದ್ದೆ ಆದಮೇಲೆ ಇನ್ನು ಅಲ್ಲಿ ಹೋದರೂ ಒದ್ದೆ ಆಗಲೇಬೇಕಂತ ಹೇಳಿ ಮತ್ತೆಲ್ಲ ನೆನ್ಕೊಂಡೇ ಹೋದ್ವಿ. ವಾವ್, ಸೂಪರ್ ಆಗಿತ್ತು ಫಾಲ್ಸ್ ಮಾತ್ರ. ಸಣ್ಣ ಫಾಲ್ಸಲ್ಲಿ ಹೆಂಗೆ ನೀರು ಬರ್ತಿತ್ತು ಅಂತ ಹೇಳಿದ್ರೆ ತುಂಬ ಖುಷಿ ಆಯಿತು ನೋಡಿ ಫಾಲ್ಸನ್ನು.
ಪೋಯ್ ಪೋಯ್ ಕುಡಾರ ಪೋಯ್.
ಫೈನಲ್ ಎಲ್ಲ ಮಜಾ ಮಾಡಿಕೊಂಡು ಫುಲ್ ಸುಸ್ತಾಯಿತು. 6 ಓ ಕ್ಲಾಕ್ ಆಗೋಗಲೇ ನಾವು ಮತ್ತೆ ಹೊರಟ್ವಿ, ಲೇಟ್ ಆಗುತ್ತೆ ಅಂತ ಹೇಳಿ. ಸೊ ಫೈನಲಿ ಒನ್ ಡೇನ ಫುಲ್ ಎಂಜಾಯ್ ಮಾಡಿಕೊಂಡು ಫುಲ್ ಸುಸ್ತಾಕೊಂಡು ಮನೆಗೆ ಹೊರಟ್ವಿ. ಓಕೆ ಗಾಯ್ಸ್, ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಿದ್ದೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗುವ. ಟಾಟಾ, ಬಾಯ್ ಬಾಯ್.